ಇತಿಹಾಸದಲ್ಲಿ ಯಾವುದೇ ಪಕ್ಷಕ್ಕೆ ಬ್ರ್ಯಾಂಡ್ ಹಾಕ್ಕೊಂಡಿಲ್ಲ ಅಲ್ಲ, ಆದರೂ ಇಲ್ಲಿ ಏನು ಸಂಬಂಧ ಅಂತ. ಇಲ್ಲಿ ಸಂಬಂಧ ರಾಜಕೀಯದಲ್ಲವೇ ಅಲ್ಲ, ಇಲ್ಲಿ ಸಂಬಂಧ ಪೊನ್ನಣ್ಣನವ್ರಿಗಿರುವಂತಹ ಮಾನವೀಯತೆ, ಪೊನ್ನಣ್ಣನವರಿಗಿರುವಂತಹ ಮನುಷ್ಯತ್ವ, ಅವರಿಗಿರುವಂತಹ ಸಹೃದಯತೆ, ಅವರಿಗಿರುವಂತಹ ಸಜ್ಜನಿಕೆ, ಅವರಿಗೆ ಇರುವಂತಹ ಸಮಾಜಮುಖಿ ಚಿಂತನೆ. ಯಾರು ನಮಗೆ ಹತ್ತಿರ ಆಗ್ತಾರೆ ಅಂತ ಹೇಳಿದ್ರೆ ನಮ್ಮ ಚಿಂತನೆಗೆ ಯಾರ ಮನಸ್ಸು ಸೇರುತ್ತೋ ಅಂಥವ್ರು ನಮಗೆ ತುಂಬ ಹತ್ತಿರ ಆಗ್ತಾರೆ. ನೀವು ನಂಬಲಿಕ್ಕಿಲ್ಲ, ನಾನು ಪೊನ್ನಣ್ಣನವ್ರನ್ನ ಮಾತಾಡ್ಸೋದು ಈ ವೇದಿಕೆಯಲ್ಲಿ ಮಾತ್ರ. ವರ್ಷಕ್ಕೆ ಒಂದೇ ದಿನ ಅವರನ್ನು ನೋಡೋದು, ಅವರು ನಾನು ಮಾತಾಡೋದು ಇವತ್ತು ಮಾತ್ರ. ಆದರೂ ಕೂಡ wave length matches so much. ಯಾಕೆ ಅವರ ಬಗ್ಗೆ ತುಂಬ ಕಳಕಳಿ ನನಗೆ ಯಾಕಿದೆ ಅಂತ ಹೇಳಿದ್ರೆ, ಈಗಲೂ ಕೇಳಿದೆ ಆರೋಗ್ಯ ಹೇಗಿದೆ ಸರ್ ಅಂತ. ಕಳೆದ ವರ್ಷ ಹೇಳಿದ್ದೆ, ಸರ್ ನಮ್ಮ at the cost of our self ನಮ್ಮ ಆರೋಗ್ಯವನ್ನು ಬಲಿ ಕೊಟ್ಟು ಸಮಾಜಕ್ಕೆ ಸೇವೆ ಮಾಡಬೇಡಿ ಸರ್, ಸಮಾಜ ಅಷ್ಟೊಂದು ಕೃತಜ್ಞತೆ ಇಟ್ಕೊಂಡಿರುವಂಥ ವ್ಯವಸ್ಥೆಯಲ್ಲಿ ಇಲ್ಲ ಹಾಗೆ ಅಂತ. ಆದರೆ ಕಳೆದ ವರ್ಷಕ್ಕಿಂತ ಮುಖದಲ್ಲಿ ಸ್ವಲ್ಪ ಸ್ಟ್ರೈನ್ ಇದೆ ಸರ್ ನಿಮಗೆ. We can understand. ಯಾರು ಕೆಲಸ ಮಾಡಿ ಕೊಡ್ತಾರೋ ಅವ್ರ ಹತ್ರ ತುಂಬ ಜನ ಮುಗಿ ಬೀಳುವಂಥದ್ದು ಈ ಸಮಾಜದ ಒಂದು ಸ್ಥಿತಿ. ನಾವು ಯೋಚನೆ ಮಾಡ್ಕೊಳ್ತೀವಿ, ಎಷ್ಟು ಜನ ನನ್ನೊಟ್ಟನ್ನ ನಂಬ್ಕೊಂಡು ಬರ್ತಾ ಇದ್ದಾರೆ ಅಂತ. ನಂಬ್ಕೊಂಡು ಬರೋದ್ರ ಹಿಂದೆ ತುಂಬ ಸ್ವಾರ್ಥನೂ ಇರುತ್ತೆ. ಹಾಗಾಗಿ we should have our time for our self. ನಮಗಾಗಿ ಸಮಯವನ್ನು ಇಡಬೇಕಾದಂಥ ಅನಿವಾರ್ಯತೆ ಇರುತ್ತೆ. ನಮ್ಮ ಕುಟುಂಬಕ್ಕಾಗಿ ಸಮಯವನ್ನು ಇಡಬೇಕಾಗುತ್ತೆ, ನಮ್ಮ ಆರೋಗ್ಯಕ್ಕಾಗಿ ಇಟ್ಕೊಳ್ಬೇಕಾಗುತ್ತೆ. ಎಲ್ಲಿಯೋ ಒಂದು ಹಂತದಲ್ಲಿ ಯಾಕೋ ನೆಗೆಟಿವ್ ಆಗಿ ಮಾತಾಡಿದರು, ವಿಧಿ ಏನು ಹೇಳುತ್ತೋ ಗೊತ್ತಿಲ್ಲ ಅಂತ. ಪೊನ್ನಣ್ಣನಂಥವ್ರನ್ನ ವಿಧಿ ಅಷ್ಟು ಬೇಗ ಏನೂ ಮಾಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಬದುಕನ್ನು ಕಟ್ಟಿಕೊಡ್ತಾ ಇದ್ದಾರೆ, ಪೋಷಕರಿಗೆ ಮಕ್ಕಳ ಬರ್ಡನನ್ನು ಅವರ ಪರವಾಗಿ ತಗೊಳ್ತಾ ಇದ್ದಾರೆ. ಅಂಥ ಹಿರಿಯರ ಪ್ರಾರ್ಥನೆ, ಅಂಥ ಮಕ್ಕಳು ಪ್ರೇ ಮಾಡೋದು ಏನನ್ನ ಮಾಡ್ತೀರಾ ನೀವು? ಪೊನ್ನಣ್ಣನವ್ರನ್ನ ಅವರ ಕುಟುಂಬದವ್ರನ್ನ ಸದಾ ಚೆನ್ನಾಗಿಡು. ಯಾಕೆ ಅಂತೇಳಿದ್ರೆ ಅವ್ರು ಚೆನ್ನಾಗಿದ್ದರೆ ನಮ್ಮೆಲ್ಲರ ಬದುಕು ಚೆನ್ನಾಗಿರುತ್ತೆ. ಅವ್ರನ್ನ ಆರೋಗ್ಯದಲ್ಲಿಡು. ಯಾಕೆ ಅಂತೇಳಿದ್ರೆ ಅವ್ರ ಆರೋಗ್ಯದಲ್ಲಿದ್ದರೆ ಇಂತಹ ಸಮಾಜಮುಖಿ ಕಾರ್ಯಕ್ರಮಗಳು ಮುಂದೆನೂ ಹೋಗ್ತಾ ಇರುತ್ತೆ. ಅವರಿಗೆ ಸಾಕಷ್ಟು ದುಡ್ಡು ಕೊಡು. ಆ ದುಡ್ಡಿದ್ರೆ ಮಾತ್ರ ನಮ್ಮಂಥ ನೂರಾರು ಸಾವಿರಾರು ಮಕ್ಕಳು ಮುಂದಿನ ದಿನಗಳಲ್ಲೂ ಕೂಡ ಆ ಒಂದು ಅನುಕೂಲವನ್ನು ಪಡ್ಕೊಳ್ತಾರೆ. ಚೆನ್ನಾಗಿಡು ಅಂತ ಹೇಳಿದಾಗ ದೇವರು ಅಥವಾ ವಿಧಿ ಅಂತ ಏನು ಕರಿತೀವಿ ಅದು ಕೂಡ ಅವರನ್ನು ತುಂಬ ಚೆನ್ನಾಗೇ ಇಡುತ್ತೆ, ಇಡಲೇಬೇಕು. ಯಾಕಂತ ಹೇಳಿದ್ರೆ ನೀವು ಕೊಡಗಿನ ಆಸ್ತಿ, ನಿಮ್ಮ ಕುಟುಂಬ ಕೊಡಗಿನ ಆಸ್ತಿ. ಹಾಗಾಗಿ ನೀವು ನಮಗೆ ಬೇಕಾಗಿರುವಂಥದ್ದು.
ಬಾಲ್ಯವನ್ನು ನೆನೆಸ್ಕೊಂಡ್ರು, ನನಗೂ ಒಂದು ನೆನಪಾಗ್ಬಿಡ್ತು, ಹೇಳ್ಬಿಡ್ತೀನಿ ಸ್ವಾರ್ಥಕ್ಕೆ, ಎಷ್ಟು ಚೆನ್ನಾಗಿರುತ್ತೆ ಆ ಬಾಲ್ಯದ ನೆನಪು ಅಂತ. ದಿವಂಗತ ಗುಂಡೂರಾಯರು ನಮ್ಮ ತಂದೆಯನ್ನು ಸಂಯುಕ್ತ ಕರ್ನಾಟಕದ ಸಂಪಾದಕರ ಜವಾಬ್ದಾರಿ ತಗೊಳ್ಬೇಕು ಅಂತ ಬೆಂಗಳೂರಿಗೆ ಕರೆಸ್ಕೊಂಡ್ರು. ಆಗ ಮುಚ್ಚಿ ಹೋಗಿದ್ದಂಥ ಪತ್ರಿಕೆ. ಅವರೊಂದು ಕಂಡೀಷನ್ ಹಾಕ್ಬಿಟ್ಟಿದ್ರು, ನನ್ನ ಸ್ವಾತಂತ್ರ್ಯಕ್ಕೆ ಅಡ್ಡ ಬರಬಾರ್ದು, ನನ್ನ ಬರಹಕ್ಕೆ ನನ್ನ ಸಂಪಾದಕೀಯಕ್ಕೆ ಅಡ್ಡ ಬರಬಾರ್ದು, ಹಾಗಿದ್ರೆ ಕೆಲಸ ಮಾಡ್ತೇನೆ ಅಂತ. ನಮ್ಮದು ನನ್ನ ನಾನು ನನ್ನೊಟ್ಟಿಗೆ ನನ್ನ ತಮ್ಮ ಇದ್ದ, he is no more, ಆಕ್ಸಿಡೆಂಟಲ್ಲಿ I lost him. ನಾವಿಬ್ಬರು ಶಕ್ತಿಯ ಐವತ್ತನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಒಂದು ಸ್ಮರಣ ಸಂಚಿಕೆಯನ್ನು ತಂದಿದ್ವಿ. ಅದನ್ನು ಬೆಂಗಳೂರಿನಲ್ಲಿ ವಿಧಾನಸೌಧದಲ್ಲಿ ನಾವು ಎಲ್ರಿಗೂ ಕೊಡುವಂಥ ಒಂದು ನಮಗೆ ಪಾಸ್ ಕೊಟ್ಟುಬಿಟ್ಟಿದ್ರು ಸರ್. ನಮಗಾಗ ಪ್ಯಾಂಟ್ ಹಾಕೋ ವ್ಯವಸ್ಥೆಯಲ್ಲೂ ಇರಲಿಲ್ಲ ಆರ್ಥಿಕವಾಗಿ, ಸಣ್ಣ ಸಣ್ಣ ಚಡ್ಡಿ ಹಾಕ್ಕೊಂಡು ಇದ್ದ ಮಿನಿಸ್ಟ್ರುಗಳು ಕ್ಯಾಬಿನಿಗೆ ಎಲ್ಲ ಹೋಗ್ತಾ ಇದ್ವಿ. ಅಶ್ವತ್ಥ ನಾರಾಯಣ ರೆಡ್ಡಿ ಅಂತ ಒಬ್ಬ ವಿದ್ಯುತ್ ಖಾತೆ ಸಚಿವರಿದ್ದರು. ಅವ್ರ ಕ್ಯಾಬಿನಿಗೆ ನುಗ್ಗಿದ್ವಿ. ಏನು ಮಾಡ್ತಿದ್ದೀರೋ ಅಂದ. ಪಿ ಯು ಸಿ ಆಯಿತು ಸರ್. ಏನು ಮಾಡಬೇಕು ಅಂತಿದ್ದೀರಾ ಸರ್? ಮಾರ್ಕ್ಸು ಇಲ್ಲ, ದುಡ್ಡು ಇಲ್ಲ ಅಪ್ಪನ ಹತ್ರ, ಇಂಜಿನಿಯರಿಂಗ್ ಮಾಡಬೇಕು ಅಂತಿದೆ ಅಂತ. ಆಗ ಈಗಿನ ರೀತಿಯ ಸಿ ಇ ಟಿ ಗಿ ಇ ಟಿ ಏನೂ ಇರಲೇ ಇಲ್ಲ. ನೇರವಾಗಿ ಒಂದು ಲ ಪತ್ರ ಇದ್ಬಿಟ್ಟಿದ್ರೆ ಬಿಟ್ಬಿಡೋರು. ನೀ ನಾಳೆ ಬಂದು ಒಂದು ಪತ್ರ ತಗೊಂಬಿಡು, ಒಳ್ಳೆ ಕಾಲೇಜಿಗೆ ಹಾಕಲಿಕ್ಕೆ ಹೇಳ್ತೀನಿ ನಾನು ಅಂತ. ಏನು ಸಂಭ್ರಮದಲ್ಲಿ ಅಂದರೆ ಅರ್ಧ ಡಿಸ್ಟ್ರಿಬ್ಯೂಷನ್ ನಿಲ್ಲಿಸ್ಬಿಟ್ಟು ಮನೆಗೆ ಬಂದ್ಬಿಟ್ವಿ. ಶೇಷಾದ್ರಿಪುರಮಲ್ಲಿ ಮನೆ ಇತ್ತು. ಅಪ್ಪನ ಹತ್ರ ಹೇಳಿದ್ವಿ, ಅಪ್ಪ ಇವತ್ತೊಂದು ಒಳ್ಳೆ ಸುದ್ದಿ ಸಿಕ್ತು ಪಾಪ ಅಂದ. ಏನು? ನಮಗೆ ನನಗೆ ಇಂಜಿನಿಯರಿಂಗ್ ಕಾಲೇಜಿಗೆ ಸೀಟ್ ಕೊಡ್ತಾರಂತೆ ಮಿನಿಸ್ಟ್ರು. ಯಾರು ಕೇಳಿದ್ದು? ನಾನೇ. ಏನೋ ಒಂದು ಧೈರ್ಯದಲ್ಲಿ ನಾನೇ ಅಂತ ಹೇಳಿದೆ. ಒಂದು ಉಂಗುರದ ಏಟು ಎಲ್ಲಿಗೆ ಹೇಗೆ ಬಿದ್ದಿತ್ತು ಅಂತ ಹೇಳಿದ್ರೆ ಅದು ಒಂದು ವಾರದವರೆಗೂ ಆ ಕಲೆ ಹೋಗಿರಲಿಲ್ಲ. ನನ್ನ ಬದುಕಿನಲ್ಲಿ ನಾನು ಯಾರ ಆಬ್ಲಿಗೇಷನ್ ಬದುಕಿಲ್ಲ, ನನ್ನ ಬದುಕಿನಲ್ಲಿ ಯಾರ ಹತ್ರನೂ ನಾನು ಒಂದು ವಿಚಾರಗಳನ್ನ ವಿನಿಮಯ ಮಾಡೋ ಸಹಾಯ ಕೇಳಿಲ್ಲ. ಇಷ್ಟುದ್ದ ಚಡ್ಡಿ ಹಾಕೊಂಡ ಎರಡು ಮಕ್ಕಳು ಬೆಂಗಳೂರಿಗೆ ಬಂದು ಇಷ್ಟು ಬೆಳೆದು ಬಿಟ್ಟಿದ್ದೀರಾ ಅಂದರೆ ನಿಮ್ಮನ್ನು ಬೆಂಗಳೂರಲ್ಲಿ ಇರಲಿಕ್ಕೆ ಬಿಡೋದಿಲ್ಲ ನಾನು ಅಂತ ಹೇಳ್ಬಿಟ್ರು. ಅವನ್ನೆಲ್ಲಾದರೂ ಉಜಿರೆ ಕಾಲೇಜಿಗೆ ಕಳಿಸ್ಬಿಡಿ, ಇಲ್ಲಿದ್ದರೆ ಭಾರಿ ಡೇಂಜರು ಅಂತ ಹೇಳಿದ್ರು. ಉಜಿರೆಗೆ ಕಳಿಸಿದ್ರು. ಅಲ್ಲಿ ನಲ್ವತ್ತು ರೂಪಾಯಿಯ ಕೊಠಡಿಯ ಒಂದು ವಾಸ್ತವ್ಯ ನಮಗೆ. ವಾಶ್ರೂಮು ಮೂವತ್ತು ಜನರಿಗಾಗಿ ಒಂದು ಟಾಯ್ಲೆಟು. ಸ್ನಾನ ಮಾಡಲಿಕ್ಕೆ ರೋಡ್ ಕ್ರಾಸ್ ಆಗುವಂಥ ಒಂದು ಬೋರ್ವೆಲ್ಲಲ್ಲಿ ಮಾಡಬೇಕು. ಯಾಕಂದರೆ ಅದು ಆರು ಗಂಟೆ ಒಳಗೆ ಐದು ಗಂಟೆ ಒಳಗೆ ಮಾಡಿಬಿಡ್ಬೇಕು ಬೆಳಿಗ್ಗೆ. ಇಲ್ಲದೆ ಹೋದರೆ ಎಲ್ಲ ನಮ್ಮ ಲೆಕ್ಚರರ್ಸೇ ಅದೇ ರಸ್ತೆಯಲ್ಲಿ ಬರ್ತಿರ್ತಾರೆ ನಾವು ಸ್ನಾನ ಮಾಡಲಿಕ್ಕೆ. ಅಂತಹ ಪರಿಸ್ಥಿತಿಯಲ್ಲಿ ಮೂರು ವರ್ಷಗಳ ಕಾಲ ನಮ್ಮನ್ನು ಓದಿಸಿರುವಂಥ ಒಂದು ವ್ಯವಸ್ಥೆಗಳು ಆಗ ಇತ್ತು. ಅವರಿಗೂ ಪಶ್ಚಾತ್ತಾಪ ಇರ್ತಿರ್ಲಿಲ್ಲ, ನಮಿಗೂ ಇರ್ತಿರ್ಲಿಲ್ಲ. ಆದರೆ ಈಗ ಎಷ್ಟೊಂದು ಮಕ್ಕಳ ಮಾನಸಿಕ ಸ್ಥಿತಿ ಬದಲಾಗಿದೆ ಅಂತ ಹೇಳಿದ್ರೆ ನಾನು ಮನವಿ ಮಾಡ್ತಿದ್ದೇನೆ, ದಯವಿಟ್ಟು ಕಷ್ಟಪಟ್ಟಿರುವಂಥ ಜೀವಗಳನ್ನು ಒಂಚೂರು ಸ್ಟಡಿ ಮಾಡ್ಕೊಳ್ಳಿ. ಆಗ ನೀವು ಇಷ್ಟು ಒಂದು ಸಂವೇದನಾಶೀಲರಾಗಿ ಇದು ಸೂಕ್ಷ್ಮ ಜೀವಿಗಳಾಗಿ ಬದುಕಲಿಕ್ಕೆ ಚಾನ್ಸ್ ಇಲ್ಲ. ಒಂದು ವಾರದ ಹಿಂದೆ ನೋಡಿದ್ವಿ ಸರ್, ಒಂದು ಎಂಟು ವರ್ಷದ ಎಂಟನೇ ಕ್ಲಾಸಿನ ಮಗುಗೆ ಮೊಬೈಲ್ ಸಿಕ್ಕಿಲ್ಲ ಅಂತ ಬದುಕನ್ನು ಅಂತ್ಯ ಮಾಡ್ಕೊಳ್ಳುವಂಥದ್ದು, ಮಾರ್ಕ್ ಸಿಕ್ಕಿಲ್ಲ ಅಂತ ಮಾಡುವಂಥದ್ದು, ಮೊಬೈಲ್ ಜಾಸ್ತಿ ನೋಡಬೇಡ ಅಂತ ಹೇಳೋದಕ್ಕೆ ನಾವು ಬದುಕನ್ನು ಅಂತ್ಯ ಮಾಡೋದು. ಅದಕ್ಕೆ ತಂದೆ ತಾಯಿ ನಮಗೆ ಬದುಕು ಕೊಟ್ಟಿರೋದು, ಅದಕ್ಕೆ ನಮ್ಮ ತಂದೆ ತಾಯಿ ಹೆತ್ತಿರೋದು, ಅದಕ್ಕೆ ಪೊನ್ನಣ್ಣನಂಥ ಹೃದಯ ಶ್ರೀಮಂತಿಕೆ ಇರುವಂಥವ್ರು ನಮಗೆ ಸಹಾಯ ಮಾಡ್ತಾ ಇರುವಂಥದ್ದು, ಅದಕ್ಕೆ ಸಮಾಜ ಇಂಥ ಶಿಕ್ಷಣ ವ್ಯವಸ್ಥೆಯನ್ನು ಕಲ್ಪಿಸಿರುವಂಥದ್ದು. ಬದುಕನ್ನು ಅಂತ್ಯಗೊಳಿಸ್ಕೊಳ್ಬೇಕು ಅಂತ ಹೇಳಿದ್ರೆ ಕಾರಣಗಳು ಬೇರೆ ಇದೆ, ಸಣ್ಣ ಪುಟ್ಟ ಕಾರಣ ಅಲ್ಲ. ಎಂತೆಂಥ ಕಷ್ಟಗಳನ್ನು ಎದುರಿಸಿ ಬದುಕನ್ನು ಎದುರಿಸಿರುವಂಥವ್ರು, ಜೀವನವನ್ನು ಸ್ವೀಕರಿಸಿರುವಂಥವ್ರು ಇದ್ದಾಗ ನಮಗೆ ಸಣ್ಣ ಪುಟ್ಟ ವಿಚಾರಗಳು ಮಕ್ಕಳ ಮನಸ್ಸಿನಲ್ಲಿ ಆಘಾತವನ್ನು ಮೂಡಿಸಬಾರ್ದು. ಪೊನ್ನಣ್ಣನವ್ರು ಹೇಳಿದಾಗೆ ಚಿಂತನೆ ಮುಂದಿನ ಬದುಕಿನ ಬಗ್ಗೆ ಇರಬೇಕು. ನಾವು ಕೂಡ ಸಾಧನೆ ಮಾಡಿ ಈ ಸಮಾಜಕ್ಕೆ ನಮ್ಮನ್ನು ಒದಗು ತೊಡಗಿಸ್ಕೊಳ್ಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ನಾವು ಮನಸ್ಸನ್ನು ತೊಡಗಿಸ್ಕೊಳ್ಬೇಕಷ್ಟೇ ಹೊರತು ತಂದೆ ತಾಯಿ ಹತ್ರ ಜಗಳ ಆಡ್ಕೊಳ್ಳೋದು, ಸ್ನೇಹಿತರ ಹತ್ರ ಜಗಳ ಆಡ್ಕೊಳ್ಳೋದು, ಒಂದು ಪ್ರೀತಿ ಪ್ರೇಮದ ವೈಫಲ್ಯಕ್ಕೆ ಬದುಕನ್ನು ಅಂತ್ಯ ಮಾಡ್ಕೊಳ್ಳೋದಕ್ಕಲ್ಲ ನಮ್ಮನ್ನು ದೇವರು ಸೃಷ್ಟಿ ಮಾಡಿರುವಂಥದ್ದು, ಪೋಷಕರು ನಮಗೆ ಬಡ್ ಬದುಕು ಕಟ್ಟಿಕೊಟ್ಟಿರುವಂಥದ್ದು. ಆ ದೃಷ್ಟಿಯಲ್ಲಿ ಮಕ್ಕಳು ದಯವಿಟ್ಟು ಮುಂದಿನ ದಿನಗಳಲ್ಲಿ ಯೋಚನೆ ಮಾಡಬೇಕು. ನಿಮ್ಮ ಮನಸ್ಸು ಗಟ್ಟಿದ್ರೆ ನಿಮ್ಮ ಸ್ನೇಹಿತರಿಗೆ ಹೇಳಿ ನಾವು ಈ ಥರ ಬದುಕೋಣ ಅಂತ ಹೇಳುವಂಥ ಒಂದು ಚಿಂತನೆಯನ್ನು ಮಾಡಿ. ಮೊಬೈಲ್ನಲ್ಲಿರುವಂಥ ವಿಚಾರಗಳನ್ನ ಚಿಂತನೆ ಮಾಡುವಂಥದ್ದಲ್ಲ, ಬದುಕನ್ನು ಹೇಗೆ ಕಟ್ಟಿಕೊಳ್ಬೇಕು, ಬೇರೆಯವರಿಂದ ಪಡೆದಂಥ ಸಹಾಯವನ್ನು ಹೇಗೆ ಈ ಸಮಾಜಕ್ಕೆ ನಾವು ವಾಪಸ್ಸು ಕೊಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ತಾವು ಚಿಂತನೆ ನಡೆಸಬೇಕು. ಸತ್ಪ್ರಜೆಗಳಾಗಲಿಕ್ಕೆ ಒಳ್ಳೆಯದಾಗುತ್ತೆ. ಇವತ್ತು ಪೋಷಕರು ನಿಜವಾಗಲೂ ವರಿ ಮಾಡ್ತಾ ಇರುವಂಥದ್ದು ಏನು ಮಾಡ್ಕೊಂಡು ಬಿಡ್ತಾರೋ ಮಕ್ಕಳು ಅಂತ ಹೇಳುವಂಥ ಒಂದೇ ವಿಚಾರವನ್ನು ದೂರದ ಊರಿಗೆ ಕಳಿಸಿ ನಮ್ಮ ಕೊಡಗಿನ ಎಷ್ಟು ಯೂತ್ಸು ಸರ್ ಎಷ್ಟು ಗಲಾಟೆ ಮಾಡ್ತಾರೆ ಅಪ್ಪಮ್ಮನ ಹತ್ರ, ನನಗೆ ಬೈಕೇ ಬೇಕು, ಎರಡು ಲಕ್ಷದ ಫಾಸ್ಟು ಟ್ರ್ಯಾಕಲ್ಲಿ ಹೋಗುವಂಥ ಬೈಕ್ ಬೇಕು. ನನ್ನ ಒಬ್ಬ ಆರ್ಡಿನರಿ ಮೆಕ್ಯಾನಿಕ್ಕು ಇತ್ತೀಚೆಗೆ ಒಂದು ಇಂಜಿನ್ ರಿಪೇರಿ ಮಾಡ್ಲಿಕ್ಕೆ ಬಂದವರು ಹತ್ತು ನಿಮಿಷನ ಕೆಲಸ ಮಾಡಿದ್ದಾರೆ, ಮೂರು ಸಾವಿರ ರೂಪಾಯಿ ಬೇಕು ಅಂತ ಕೇಳ್ದ. ನಾನು ಹೇಳಿದೆ, ಹತ್ತೇ ನಿಮಿಷಕ್ಕೆ ನೀನು ಮೂರು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾ ಇದೆಯಲ್ಲ, ಜಾಸ್ತಿ ಅಂತ ಅನಿಸಿಲ್ವಾ ಅಂತ ಕಣ್ಣೀರು ಹಾಕ್ಲಿಕ್ಕೆ ಶುರು ಮಾಡಿಬಿಟ್ಟ. ಯಾಕೆ ಅಂತ ಕೇಳಿದೆ, ನನ್ನ ಮಗ ದಿನಕ್ಕೆ ಐನೂರು ರೂಪಾಯಿ ಕಿತ್ತು ನನ್ನ ಹತ್ರ ಜಗಳಾಡಿ ಕಿತ್ಕೊಳ್ತಾ ಇದ್ದಾನೆ ಸರ್ ಮೈಸೂರಲ್ಲಿ. ಅವನಿಗೆ ಹೋಂಡಾ ಸಿಟಿ ಕಾರ್ ಬೇಕು ಅಂತ ಕೇಳ್ತಾ ಇದ್ದಾನೆ ಸರ್. ನನ್ನ ಹತ್ರ ಸೆಕೆಂಡ್ ಹ್ಯಾಂಡ್ ಮಾರುತಿ ಕಾರ್ ಇರುವಂಥದ್ದು, ಕೊಡದೆ ಹೋದರೆ ನಾನು ಸತ್ತೋಗ್ಬಿಡ್ತೀನಿ ಮೈಸೂರಿನಲ್ಲಿ ಅಂತ ಹೇಳ್ತಾನೆ ಸರ್. ಅನಿವಾರ್ಯವಾಗಿ ನಾನು ಜಾಸ್ತಿ ಮಾಡಲೇಬೇಕಾಗಿರುವಂಥ ಪರಿಸ್ಥಿತಿ ಇದೆ ಅಂತ ಮಕ್ಕಳು ನಂಗೆ ಯಾಕೆ ಹುಟ್ಟಿದಾರೋ ಅಂತ. ಇಂಥ ಸ್ಥಿತಿ ಪೇರೆಂಟ್ಸಿಗೆ ಬರಬಾರ್ದು. ಪೋಷಕರು ಯಾವತ್ತೂ ನಮ್ಮ ಮಕ್ಕಳು ಚೆನ್ನಾಗಿದ್ದಾರೆ, ಸಂತೋಷದಿಂದಿದ್ದಾರೆ, ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಓದ್ತಾ ಇದ್ದಾರೆ, ಯಾವುದೋ ಒಂದು ಉದ್ದೇಶದಿಂದ ನಾವು ಹೊರಗೆ ಹಾಕಿದ್ದೀವಿ, ನಮಗೆ ನೋವು ಕೊಡ್ತಾ ಇಲ್ಲ ಅಂತ ಹೇಳುವಂಥ ಒಂದು ನೆಮ್ಮದಿಯಲ್ಲಿ ನಿದ್ದೆ ಮಾಡುವಂಥ ಸ್ಥಿತಿ ಇವತ್ತು ಹೋಗ್ತಾ ಇರುವಂಥದ್ದನ್ನ ಕಂಡಾಗ ಮಕ್ಕಳು ಎಷ್ಟು ಸೂಕ್ಷ್ಮಮತಿಗಳಾಗ್ತಾ ಇದ್ದಾವೆ ಅಂತ ಹೇಳುವಂಥದ್ದು ನಮಗೆ ನೋವು ಕೊಡ್ತಾ ಇದೆ. ತಾವು ದಯವಿಟ್ಟು ಪೋಷಕರಿಗೆ ಯಾವತ್ತೂ ಬರ್ಡನ್ ಆಗಬೇಡಿ, ತಾವು ಸಮಾಜಕ್ಕೆ ಬರ್ಡನ್ ಆಗಬೇಡಿ, ತಾವು ತಮಿಗೂ ಕೂಡ ಬರ್ಡನ್ ಹಾಕ್ಕೊಳ್ಬಾರ್ದು. ತುಂಬ ಮುಕ್ತವಾದಂಥ ಬದುಕಿದೆ. ಈಗ ಅಷ್ಟೇ ಯಾರ ಸ್ನೇಹಿತರು ನಮ್ಮ ಪಾರ್ಥ ಅವ್ರು ಹೇಳ್ತಿದ್ರು, ಇಪ್ಪತ್ತೊಂದು ವರ್ಷದ ಮಗಳಿಗೆ ಹೆಚ್ ಪಿ ಕಂಪನಿಯಲ್ಲಿ ಕೆಲಸ ಸಿಕ್ಬಿಡ್ತು. ನಮ್ಮ ಕಾಲದಲ್ಲಿ ನಾಲ್ಕೇ ಇದ್ದಿದ್ದು, ಒಬ್ಬ ವೈದ್ಯನಾಗಬೇಕು ಅಂತ ಹೇಳುವಂಥದ್ದು, ಇಂಜಿನಿಯರ್ ಆಗಬೇಕು ಅಂತ ಹೇಳುವಂಥದ್ದು, ಇಲ್ಲದೆ ಹೋದರೆ ಬ್ಯಾಂಕ್ ಮ್ಯಾನೇಜರ್ ಆಗಬೇಕು ಅಂತ ಹೇಳುವಂಥದ್ದು, ಅದು ಇಲ್ಲ ಟೀಚರ್ ಆಗ್ಬಿಡಪ್ಪ ಅಂತ.
ಈಗ ಹಾಗಿಲ್ಲ. ಮಕ್ಕಳು ಡಿಗ್ರಿ ಮಾಡಿದವರಿಗೆ I T ಐಗಳಲ್ಲಿ ಸ್ಕೋಪ್ ಇರುವಂಥದ್ದು, ಕ್ಯಾಂಪಸ್ ಸಿಲೆಕ್ಷನ್ ಇರುವಂಥದ್ದು ಎಲ್ಲ ಇದೆ. ನಮಗಿಂತ ತುಂಬ ಮುಕ್ತವಾದಂಥ ತಮಗೆ ವಾತಾವರಣದಲ್ಲಿ ಸ್ಕೋಪ್ಗಳು ಜಾಸ್ತಿ ಇರುವಂಥದ್ದು ಮಾಡಬೇಕಷ್ಟೆ. ಹಾಗಾಗಿ ನಿಮ್ಮ ಜೀವನ ತುಂಬ ಉತ್ತಮ ರೀತಿಯಲ್ಲಿ ರೂಪುಗೊಳ್ಳಿಕ್ಕಾಗಿ ನಮ್ಮ ಪೊನ್ನಣ್ಣನಂಥವರು, ಅವರ ಕುಟುಂಬಸ್ಥರು ದಾನಿಗಳ ರೂಪದಲ್ಲಿ ಸಜ್ಜನರಾಗಿ ಬಂದು ನಮಗೆ ಸಹಾಯ ಮಾಡ್ತಾ ಇರುವಂಥದ್ದನ್ನ ನೀವು ಗೌರವಪೂರ್ವಕವಾಗಿ ಸ್ವೀಕರಿಸ್ಕೊಂಡು ನೀವು ಪ್ರಾರ್ಥನೆ ಮಾಡಬೇಕಾಗಿರೋದಷ್ಟೇ. ಅವರುಗಳು ಇನ್ನಷ್ಟು ಕಾಲ ನಮ್ಮ ಜೊತೆಯಲ್ಲಿ ಈ ಬದುಕಿನಲ್ಲಿ ಇರಲಿ, ಇನ್ನಷ್ಟು ಸಮಾಜಮುಖಿ ಸೇವೆಗಳಿಗೆ ಅವರಿಗೆ ದೇವರು ಆಯುರ ಆರೋಗ್ಯವನ್ನು ಕೊಡಲಿ ಅಂತ ಹೇಳುವಂಥ ನಿಟ್ಟಿನಲ್ಲಿ ಪೊನ್ನಣ್ಣನವರ ಆರಂಭ ಈ ಜವಾಬ್ದಾರಿ ತಗೊಂಡಿರುವಂಥದ್ದು ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ನಲವತ್ತೈದು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿದರು. ಅದರಲ್ಲಿ ಮೂವತ್ತಕ್ಕೆ ನಮ್ಮ ಹತ್ರ ಹೇಳಿ ನಾನು ಮಾತ್ರ ವೈಯಕ್ತಿಕವಾಗಿ ಆಗ ಪರಿಗಣಿಸಿದ್ದೆ. ಸ್ವೀಕೃತ ಅರ್ಜಿಗಳು, ಸ ತಿರಸ್ಕೃತ ಅರ್ಜಿಗಳು ಮತ್ತು ಅದನ್ನು ತೀರ್ಮಾನ ಕೈಗೊಳ್ಳಬಹುದಾದಂಥ ಅರ್ಜಿಗಳು ಅಂತ ಮೂರು ಪ್ಯಾಕೆಟ್ ಮಾಡಿ ತಂದು ಕೊಟ್ಟಿದ್ದೆ. ಅದನ್ನು ಪೊನ್ನಣ್ಣನವರು ವೈಯಕ್ತಿಕವಾಗಿ ನೋಡಿ ಬರೀ ಮೂವತ್ತು ಯಾಕೆ, ಇನ್ನೂ ಹದಿನೈದು ಜನರನ್ನು ಸೇರಿಸ್ಬಿಡೋಣ ಅಂತ ನಲವತ್ತೈದು ಸೇರಿಸಿದರು. ಇವತ್ತಿನವರೆಗೆ ನೂರ ನಾಲ್ಕು ಜನರು, ನೂರ ನಾಲ್ಕು ವಿದ್ಯಾರ್ಥಿಗಳು ಅದರ ಒಂದು ಜ ಬೆನಿಫಿಟ್ನ ತಗೊಂಡಿದ್ದಾರೆ. ಈ ವರ್ಷದ್ದು ಸೇರಿದರೆ ಸುಮಾರು ನೂರ ಮೂವತ್ತು ಅಥವಾ ನೂರ ಐವತ್ತು ಅವರು ಸುಮ್ಮನೆ ಇರೋದೇ ಇಲ್ಲ, ಅದನ್ನು ಜಾಸ್ತಿ ಮಾಡ್ತಾನೇ ಹೋಗ್ತಾ ಇದ್ದಾರೆ. ಇವತ್ತಿನವರೆಗೆ ಮೂವತ್ತ ಒಂದು ಲಕ್ಷ ರೂಪಾಯಿಯನ್ನು ಅವರ ದತ್ತಿ ನಿಧಿಯಿಂದ ಕೊಟ್ಟಿರುವಂಥದ್ದನ್ನ ತಾವೆಲ್ಲ ಒಂದು ದೊಡ್ಡ ಚಪ್ಪಾಳೆಯ ಮೂಲಕ ಗೌರವಿಸಬೇಕು. ಯಾರು ಕೊಡ್ತಾರೆ, ಯಾಕೆ ಕೊಡ್ತಾರೆ? ಇವತ್ತು ರಾಜಕಾರಣಿಗಳು ಮಾಡೋದ್ರಲ್ಲಿ ತಿನ್ನೋದ್ರಲ್ಲಿ ಗೊತ್ತು ಗೊತ್ತಿರೋಷ್ಟು ಕೊಟ್ಟಿರುವಂಥದ್ದನ್ನ ನಾವು ಗಮನಿಸಿದ್ದೀವ? ಕೊಡ್ತಾರೆ, ಯಾರಿಗೆ ಕೊಡ್ತಾರೆ ಅಂತ ಹೇಳ್ತೀನಿ. ಆ ಪಕ್ಷದಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತಾರೆ, ಅವ್ರನ್ನ ಉಳಿಸ್ಕೊಳ್ಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಒಂಚೂರು ಇಟ್ಕೊಪ್ಪ, ಚುನಾವಣೆ ಬಂತು, ನನ್ನ ಸರ್ಕಲ್ ಬೇಕಾಗ್ತದೆ, ಒಂದು ಬ್ಯಾಡ್ಜ್ ಹಿಡಿಲಿಕ್ಕೆ, ಧ್ವಜ ಹಿಡಿಲಿಕ್ಕೆ ನನಗೆ ಬೇಕಾಗುತ್ತೆ, ನನ್ನ ಸುತ್ತಮುತ್ತ ಇರುವಂಥದ್ದು, ಅದನ್ನು ಕೊಟ್ಟಿರುವಂಥದ್ದನ್ನ ನೋಡ್ತೀವಿ. ಬಾಡೂಟ ಕೊಟ್ಟಿರುವಂಥದ್ದನ್ನ ನೋಡ್ತೀವಿ. ಕೊಡಗಿನಲ್ಲಿ ಬಾಡೂಟದಂಥ ವ್ಯವಸ್ಥೆಗಳೇ ಇಲ್ಲ, ರಾಜಕೀಯ ವ್ಯವಸ್ಥೆಗಳೇ ಬದಲಾವಣೆ ಇರಬೇಕಾದ್ರೆ ತಿನ್ನೋದಕ್ಕಿಂತ ಕೊಡುವಂಥದ್ರಲ್ಲಿ ಸಂತೋಷ ಪಡ್ತಿರುವಂಥ ಒಂದು ಕುಟುಂಬವನ್ನು ನಾವು ಗಮನಿಸಿದಾಗ, ಸೊ ಕೊಡ್ತೀನಿ ಅಂತ ಹೇಳಿದಾಗ ತಾವು ಗಮನಿಸಿ ಅವರ ಅವರ ಸಂಪಾದನೆಯ ಮೊತ್ತದಲ್ಲಿ ಎಷ್ಟು ಪ್ರಮಾಣದಲ್ಲಿ ಸಮಾಜಮುಖಿ ಕೆಲಸಗಳಿಗೆ ಹೋಗ್ತಾ ಇದೆ ಅಂತ. ಅದು ಕೂಡ ಕೆಲವರು ಕೊಡ್ತಾರೆ, ನಾವು ನೋಡಿದ್ದೀವಿ ಸುಮಾರು ರಾಜಕಾರಣಿಗಳು ಜೋಬಿಂದ ತೆಗೆದು ತೆಗೆದು ಕೊಡ್ತಾರೆ, ಆದರೆ ಪಕ್ಕದಲ್ಲಿ ಇಂಜಿನಿಯರ್ ಇರ್ತಾನೆ ಸಂಜೆ ಕೊಡಲಿಕ್ಕೆ. ಅಂಥ ವ್ಯವಸ್ಥೆಯಲ್ಲಿ ಪೊನ್ನಣ್ಣನವರಿಲ್ಲ, ಒಂದು ಕಪ್ಪು ಚುಕ್ಕಿ ಇಟ್ಕೊಂಡವರಲ್ಲ. ಅದನ್ನು ಒಬ್ಬ ಪತ್ರಕರ್ತನಾಗಿ, ಒಬ್ಬ ಕೊಡಗಿನ ಪ್ರಮುಖ ಜವಾಬ್ದಾರಿಯುತವಾಗಿ ನಾನು ಮಾತಾಡ್ತಾ ಇದ್ದೇನೆ. ಒಂದು ಕಪ್ಪು ಚುಕ್ಕಿ ಇಟ್ಕೊಂಡು ಕೆಲಸ ಮಾಡಿದಂತಹ ಒಂದು ಒಂದು ಒಂದೇ ಒಂದು ಉದಾಹರಣೆ ಅವರ ಜನಪ್ರತಿನಿಧಿಯಾಗಿ ಇರುವಂಥ ಅಧಿಕಾರದ ಸಂದರ್ಭದಲ್ಲಿ ಬರಲಿಲ್ಲ, ಅದು ಬರೋದೂ ಇಲ್ಲ ಅಂತ ಹೇಳುವಂತಹ ಭರವಸೆ ನಮಗೆ ಇದೆ.
ಬಹುಶಃ ಪೊನ್ನಣ್ಣನವರು ಇದೇ ರೀತಿಯಲ್ಲಿ ಕೊಡಗಿನಲ್ಲಿ ಜನಸೇವೆಯನ್ನು ಮುಂದುವರಿಸಿದರೆ ಅವರ ಸ್ಥಾನವನ್ನು ಸದ್ಯದ ಸ್ಥಿತಿಯಲ್ಲಿ ಯಾರಿಗೂ ತುಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆಗೋದು ಬೇಡ. ನಮಗೆ ಪಕ್ಷ ಅಥವಾ ವ್ಯಕ್ತಿ ಅಥವಾ ಜಾತಿ ಯಾವುದು ನಮಗೆ ಅವಶ್ಯಕತೆ ಬರುವಂಥದ್ದೇನಿಲ್ಲ. ನಮಗೆ ಸಮಾಜಕ್ಕೆ ಕೊಡುಗೆ ಕೊಡುವಂಥವ್ರು, ನಮ್ಮ ಜೊ ಜನರ ಜೊತೆಯಲ್ಲಿ ಇರುವಂಥವರು, ಅಲ್ಲಿ ಜಾತಿ ವ್ಯವಸ್ಥೆಯಿಂದ ದೂರ ಇರುವಂಥವ್ರು. ಪಕ್ಷ ಇವತ್ತಿನ ಒಂದು ಕಾರ್ಯಕ್ರಮ ನೋಡಿ, ಎಲ್ಲಾದರೂ ಇವತ್ತಿನ ವ್ಯವಸ್ಥೆಗಳಲ್ಲಿ ಈ ಥರ ಸಾಧ್ಯ ಇದೆಯಾ? ಪಕ್ಷದಲ್ಲಿದ್ದಾರೆ, ಪಕ್ಷದ ಪ್ರಮುಖರೆಲ್ಲ ಬೇರೆ ಬೇರೆ ಕಡೆ ಕೂತಿದ್ದಾರೆ. ಇಲ್ಲಿ ಕೂತಿರೋರು ಬೆನಿಫಿಷಿಯರ್ಸ್ ಮಾತ್ರ ಮತ್ತು ಪತ್ರಕರ್ತರು, ಅವರ ಕುಟುಂಬದವರು. ಒಬ್ಬ ಒಂದು ಪಕ್ಷವನ್ನು ಪ್ರತಿನಿಧಿಸ್ತಿರುವಂತಹ ಒಬ್ಬ ಜನಪ್ರತಿನಿಧಿ ಪಕ್ಷದವ್ರನ್ನ ಇಲ್ಲಿ ಬೇಡ, ಇದು ಪಕ್ಷಾತೀತವಾದಂತಹ ಕಾರ್ಯಕ್ರಮ, ಧರ್ಮಾತೀತವಾದಂತಹ ಕಾರ್ಯಕ್ರಮ, ಜಾತ್ಯತೀತವಾದಂತಹ ಕಾರ್ಯಕ್ರಮ ಅಂತ ಹೇಳಿ ಇಷ್ಟು ಒಂದು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಸಾಧ್ಯ ಇರುವಂಥದ್ದು, ಅದು ಅದಕ್ಕೆ ಮಾಡಬೇಕಾದ್ರೂ ಕೂಡ ಒಂದು ಎದೆಗಾರಿಕೆ ಬೇಕು. ಅಂತ ಎದೆಗಾರಿಕೆ ನಮ್ಮ ಪೊನ್ನಣ್ಣನವರಿಗಿರುವಂಥದ್ದು. ಸಾಧ್ಯನೇ ಇಲ್ಲ. ಎಲ್ಲಿಯೋ ಒಂದು ಅಬ್ಲಿಗೇಷನ್ಗೊಳಗಾಗ್ಬಿಡ್ತೀವಿ. ನನ್ನ ಪಕ್ಷದ ಅಧ್ಯಕ್ಷರಿದ್ದಾರೆ, ನನ್ನ ಪಕ್ಷದ ಮತ್ತೊಬ್ಬರಿದ್ದಾರೆ, ಪ್ರಮುಖರಿದ್ದಾರೆ, ಅವ್ರನ್ನ ಹೇಗೆ ಬಿಡೋದು ಅಂತ. ಇಲ್ಲ, ಅವರಿಗೆ ಗೊತ್ತು ಈ ಪ ಈ ಒಂದು ಜವಾಬ್ದಾರಿ, ಈ ಒಂದು ಕರ್ತವ್ಯ, ಈ ಒಂದು ಕೆಲಸ ಎಲ್ಲವನ್ನ ಮೀರಿರುವಂಥದ್ದು ಅಂತ. ಆ ರೀತಿಯಲ್ಲಿ ಮಾಡ್ತಿರುವಂಥ ಪೊನ್ನಣ್ಣನವರು ಪ್ರೀತಿಯ ನಾಯಕನಾಗಿ, ಪ್ರೀತಿಯ ಜನಪ್ರತಿನಿಧಿಯಾಗಿ ಹೊರಹೊಮ್ಮಿದ್ದಾರೆ. ನನಗೂ ಕೂಡ ಅವ್ರ ಬಗ್ಗೆ ಅತ್ಯಂತ ಕಾಳಜಿ. ನಾನು ಸುಮಾರು ಸಂದರ್ಭದಲ್ಲಿ ಏನಾದರೂ ಸಿಕ್ಕಿದಾಗ ಕೇಳೋದು, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ ಸರ್, ನೀವು ಬೇಕು, ಓವರ್ ಸ್ಟ್ರೈನ್ ಮಾಡ್ಕೋಬೇಡಿ ಸರ್ ಅಂತ. ಅದೇ ರೀತಿಯಲ್ಲಿ ಇವತ್ತು ಕೂಡ ಜನ ಎಲ್ಲ ಜನರ ಪರವಾಗಿ ತಮ್ಮ ಇಡೀ ಕುಟುಂಬಕ್ಕೆ ಕಾವೇರಿ ಇಗ್ಗುತ್ತಪ್ಪ ಆಯುರಾರೋಗ್ಯವನ್ನು ಕೊಡಲಿ, ಶಕ್ತಿಯನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ, ಅಂತಸ್ತನ್ನು ಕೊಡಲಿ, ಜನಪ್ರೀತಿ ಪ್ರಿಯತೆಯನ್ನು ಕೊಡಲಿ, ಸಮಾಜಮುಖಿ ಕೆಲಸ ಮಾಡಲಿಕ್ಕೆ ತಮಗೆಲ್ಲರಿಗೂ ಕೂಡ ಹುರುಪನ್ನು ಕೊಡಲಿ ಅಂತ ಹೇಳುವಂಥ ಮಾತಿನೊಂದಿಗೆ ಈ ಒಂದು ಅರ್ಜಿಯ ಜವಾಬ್ದಾರಿಯಲ್ಲಿ ನನಗೆ ಸ್ವಲ್ಪ ಕೆಲಸಗಳು ಜಾಸ್ತಿ ಆಗಿರೋದ್ರಿಂದ ನನ್ನ ಅಣ್ಣನ ಮಗ ಪ್ರಜ್ವಲ್ ಶಕ್ತಿಯ ಸಂಪಾದಕೀಯ ವಿಭಾಗದಲ್ಲಿ ಪ್ರಮುಖ ಜವಾಬ್ದಾರಿ ಮತ್ತು ಈ ಒಂದು ಹೊಣೆಗಾರಿಕೆಯನ್ನು ಕಳೆದ ಎರಡು ವರ್ಷಗಳಿಂದ ತಗೊಳ್ತಾ ಇದ್ದಾರೆ. He was in Infosys. ನಾವು ಕೊಡಗಿನಲ್ಲಿ ಎಲ್ಲರೂ ಕೊಡಗನ್ನು ಬಿಟ್ಟು ನಮ್ಮ ಮಕ್ಕಳು ಹೊರಗೋಗ್ಬಿಡ್ತಾರೆ ಅಂತ ಹೇಳುವಂಥ ಬೇಸರ ಎಲ್ಲರಲ್ಲೂ ಇದೆ, ನನಗೂ ಇದೆ. ನಮ್ಮ ಕೊಡಗಿನಲ್ಲಿ ಯಾರಾದರೂ ಬಂದು ಯಾವುದೋ ಒಂದು ವೃತ್ತಿಗಳನ್ನ ನಮ್ಮ ಮಕ್ಕಳು ತಗೊಂಡಾಗ ಖುಷಿಯಾಗುತ್ತೆ, he is back to our soil ಅಂತ. ನಾವು ಹೇಳೋದು ಸುಮ್ಮನೆ ಯಾರೋ ಬರ್ತಾರೆ, ಹೊರಗಿನವ್ರು ಬರ್ತಾರೆ, ನಮ್ಮ ಮಣ್ಣನ್ನು ತಗೊಂಡು ಹೋಗ್ತಾರೆ, ನಮ್ಮ ಜಾಗ ತಗೊಳ್ತಾರೆ, ನಾವು ಕೊಟ್ಟರೆ ತಾನೇ ತಗೊಳ್ಳೋದು ಯಾರಾದರೂ. ಅದಕ್ಕಿಂತ ಹೆಚ್ಚಾಗಿ ನಾವು ನಮ್ಮ ಮಕ್ಕಳದ್ದೇ ನಾವು ಇಲ್ಲಿಗೆ ಕರೆತರುವಂಥ ವ್ಯವಸ್ಥೆ ಮಾಡಿ ನೋಡೋಣ, ಯಾರೂ ಬರಲಿಕ್ಕೆ ಅವಕಾಶನೇ ಇಲ್ಲ. He was in Infosys I B ಆದಮೇಲೆ he is back to ನಮ್ಮ ಜವಾಬ್ದಾರಿಯನ್ನು ಮುಂದುವರಿಸಲಿಕ್ಕೆ. ಅವರು ಎರಡು ವರ್ಷದಿಂದ ಈ he is communicating with ಯಾರವರು? ವಿನೀತ್ ಅವರಿಬ್ಬರು ಕಮ್ಯುನಿಕೇಟ್ ಮಾಡಿ ಎಷ್ಟು ಅರ್ಜಿ ಬರುತ್ತೆ, ಅದನ್ನ ಯಾವ ಥರ ಸ್ವೀಕಾರ ಮಾಡಬೇಕು, ಯಾರನ್ನ ಪರಿಗಣಿಸಬೇಕು ಅಂತ ಹೇಳುವಂಥದ್ದು ಮಾಡ್ತಾರೆ. ತಮ್ಮ ಕಾರ್ಯಕ್ರಮ ನಿರೂಪಕರ ಪರವಾಗಿ ಈ ಸಾರಿಯ ಅರ್ಜಿಯ ವಿವರವನ್ನು Prajwal please come and explain to the audience. Thank you for the opportunity sir. ಸಮಾಜಮುಖಿ ಕೆಲಸಗಳಲ್ಲಿ ಶಕ್ತಿ ತಮ್ಮೊಂದಿಗೆ ಸದಾ ಇರುತ್ತೆ sir. Thank you very much.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.